Hello everyone, welcome back to Chandini Bhandya YouTube channel. So ಇವತ್ತಿನ ವ್ಲಾಗ್ ಬಂದುಬಿಟ್ಟು, let me switch on light. Yes, ಇವತ್ತಿನ ವ್ಲಾಗ್ ಬಂದುಬಿಟ್ಟು it's all about Deepavali celebration. So ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ this year with my cousin. So ನಮ್ಮ ಮಲೆನಾಡಲ್ಲಿ ನಾವು ಈ ಥರ ಅಕ್ಕಿ ರೊಟ್ಟಿ ಮಾಡ್ತೀವಿ. ಲೈಕ್ ಬ್ರೇಕ್ಫಾಸ್ಟ್ಗೆ ಅಕ್ಕಿ ರೊಟ್ಟಿ, ಮೊಳಕೆ ಕಾಳು, ಸೊಪ್ಪು, ತರಕಾರಿ ಎಲ್ಲ ಹಾಕ್ಬಿಟ್ಟು ಪಲ್ಯ. ಫಸ್ಟು ಅಕ್ಕಿ ರೊಟ್ಟಿನ ಮಾಡ್ಕೊಂಡು ನಾವು ಹಂಚ ಮೇಲೆ ಬೇಯಿಸ್ಬಿಟ್ಟು ಈ ಥರ ನೆಕ್ಸ್ಟ್ ಗ್ಯಾಸಲ್ಲಿ ಸುಟ್ಕೊಳ್ತೀವಿ. ಹಳ್ಳಿ ಮನೆಗಳಲ್ಲಾದರೆ ಕೆಂಡದ ಒಲೆಯಲ್ಲಿ ಹಾಕ್ಬಿಟ್ಟು ನಾವು ಈ ಥರ ಸುಡ್ತೀವಿ. ರೊಟ್ಟಿ, ಪಲ್ಯ, ತುಪ್ಪ, ಚಟ್ನಿ ಪುಡಿ, ಸ್ವಲ್ಪ ಮೊಸರು ಮತ್ತು ಈರುಳ್ಳಿ ನಂಚೋದಕ್ಕೆ. So this is our breakfast. ಹೆಂಗಿದೆ ಮ್ಯಾಮ್ ಟೇಸ್ಟು?
ಸೂಪರ್.
ಸರಿ, ಯಾವ್ದು ಚೆನ್ನಾಗಿದೆ? ಏನು ಚೆನ್ನಾಗಿದೆ? ಪಲ್ಯ ಚೆನ್ನಾಗಿದೆಯಾ?
Yes, it is good.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಓಕೆ, ಹೆಂಗಿದೆ ಟೇಸ್ಟು?
ಹ್ಞೂ ಹ್ಞೂ ಆ್ಯಕ್ಚುಲಿ ಸಖತ್ತಾಗಿದೆ, ಚೆನ್ನಾಗಿದೆ. ನಾನು ಹೆಲ್ಪ್ ಮಾಡಿದೆ ಅಲ್ಲ ಅದಕ್ಕೆ.
ಎಸ್, ಇಬ್ಬರು ಸೇರ್ಕೊಂಡು ಮಾಡಿದ್ವಿ ಇವತ್ತು, ನನ್ನೊಬ್ಬಳೇ ಮಾಡಿಲ್ಲ. ಪಲ್ಯಕ್ಕೆಲ್ಲ ಫುಲ್ ಅವಳೆ ಚಾಪ್ ಎಲ್ಲ ಮಾಡಿ ಎಲ್ಲ ಅವಳೆ ಮಾಡಿರೋದು ಫುಲ್ಲು. ಅದಕ್ಕೆ ಪಲ್ಯ ಚೆನ್ನಾಗಿದೆ ಆಯಿತಾ. ನಾವೀಗ ಏನು ಮಾಡಿದ್ದೀವಿ ಅಂದರೆ, ಮನೇಲಿ ಹೂವು ಇರಲಿಲ್ಲ ಪೂಜೆಗೆ. ಸೊ ನನ್ನ ಕಸಿನ್ ಹೇಳಿದ್ಲು ಹಿಂಗೆ ವಾಕ್ ಹೋಗಿ ತೊಗೊಂಬರೋಣ ಅಂತ. ನಾನು ಟೈಮ್ ಆಗೋಗಿತ್ತಲ್ಲ ಬೇಡ ಅಂತ ಅಂದ್ಕೊಂಡ್ವಿ. ಬಟ್ ಸ್ಟಿಲ್ ಹಾಗೋ ಹಿಂಗೋ ವಾಕಿಂಗ್ ಹೋಗಿ ಎಷ್ಟು ಹೂ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ ಗೊತ್ತಾ? ಆ್ಯಕ್ಚುಲಿ ಕತ್ಕೊಂಡು ಬಂದಿರೋದು
ಯಾವ ಇವು ಇವೆಲ್ಲ?
ನೋಡಿ, ಇಷ್ಟೊಂದು ಹೂವೆಲ್ಲ ಕಿತ್ಕೊಂಡು ಬಂದ್ವಿ. ಇಲ್ಲಿ ಎಷ್ಟೊಂದು ಹೂವಿದೆ ಗೊತ್ತಾ? ಈ ಹೂವಿದೆ, ಯಾರ್ಯಾರ್ದೋ ಮನೆಯಿಂದ ಕಿತ್ಕೊಂಡು ಕತ್ಕೊಂಡು ಬಂದಿರೋದು ಇವಾಗ. ಈ ಹೂವಿದೆ, ಇದೆಲ್ಲ ರೋಡಲ್ಲೇ ಬಿಡುತ್ತೆ ಹಾಗೆ. ಆ್ಯಂಡ್ ಇದು ಚೀಟಿ ಹೂವು, ಆ್ಯಂಡ್ ಇದೊಂದು ಹೂವು. ಆಮೇಲೆ ಇದು ಹಾಗೆ ಕಾಡು ಥರ ರೋಡ್ ಸೈಡ್ ಬೆಳ್ಕೊಂಡಿತ್ತು ಈ ಹೂವೊಂದು. ಸೊ ಇದನ್ನ ಇಷ್ಟು ಫ್ಲವರ್ಸ್ನ ಕಲೆಕ್ಟ್ ಮಾಡ್ಕೊಬಂದ್ವಿ. ಫೈನಲಿ ಕ್ವಿಕ್ಕಾಗಿ ಏನೋ ಈ ಥರ ಸುಮ್ಮನೆ ಹಾಗೆ ಮೆಸ್ಸಿಯಾಗಿ ಡೆಕೋರೇಟ್ ಮಾಡ್ಕೊಂಡ್ವಿ. Because ನನಗೂ ವರ್ಕ್ ಇದೆ ಇವಾಗ, ಅದಕ್ಕೆ ಇನ್ ಬಿಟ್ವೀನ್ ಒಂದು ಸ್ಮಾಲ್ ಬ್ರೇಕ್ ತಗೊಂಡು ಈ ಥರ ಸಿಂಪಲಾಗಿ ಡೆಕೋರೇಟ್ ಮಾಡ್ಕೊಂಡ್ವಿ. How is it?
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. Happy Deepavali, happy Deepavali Swami, happy Diwali.
Oh, it's looking good ಇವತ್ತು ಅಲ್ಲ? ಹ್ಮ್.
ಸೊ ಇವಾಗ ನಾವು ಕ್ರ್ಯಾಕರ್ಸ್ ಬರ್ನ್ ಮಾಡ್ತೀವಿ. ಎರಡು ಥರದ ಸುಸುರು ಬತ್ತಿ ಮತ್ತು ಫ್ಲವರ್ ಪಾಟ್. ನಾವಿಬ್ಬರೇ ಇರೋದ್ರಿಂದ ಲೈಕ್ ಇದೇ ನಮಗೆ ಜಾಸ್ತಿ.
ಎಸ್,
ಎಲ್ಲ ನಮ್ಮ ಫ್ಯಾಮೆ ತಗೊಬಂದಿರೋದು ಕ್ರ್ಯಾಕರ್ಸ್ನೆಲ್ಲ.
ಎಲ್ಲ ಇಡ್ಲಿ. No noise, only light lighting or whatever.
So ನಾವು ಕ್ರ್ಯಾಕರ್ಸ್ ಬರ್ನ್ ಮಾಡೋದು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಬರ್ನ್ ಮಾಡಿದ್ಮೇಲೆ ಅದನ್ನ ನೀಟಾಗಿ ಕಲೆಕ್ಟ್ ಮಾಡಿಬಿಟ್ಟು ಡಿಸ್ಕಾರ್ಡ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. Because ಇದೆಲ್ಲ ನಾನ್ ಬಯೋಡಿಗ್ರೇಡಬಲ್ ಅಲ್ವಾ, ಆ್ಯಂಡ್ ಮೋರ್ ಓವರ್ ಇದರಲ್ಲಿ ತುಂಬ ಕೆಮಿಕಲ್ಸ್ ಇರುತ್ತೆ. ನೀವು ಹಾಗೆ ಎಲ್ಲಿ ಬೇಕೋ ಅಲ್ಲಿ ಬಿಸಾಕ್ಬಿಟ್ರೆ ಭೂಮಿ ಒಳಗೆಲ್ಲ ಕೆಮಿಕಲ್ ಹೋಗುತ್ತೆ. ಹಾಗಾಗಿ being a responsible citizen, it's your duty. ಏನೇನು ಪಟಾಕಿನ ಹೊಡೆದಿರ್ತೀರ ಮರ್ಯಾದೆಯಿಂದ ಕ್ಲೀನಾಗಿ ವಾಪಸ್ಸು ಕಲೆಕ್ಟ್ ಮಾಡಿಕೊಂಡು ನೀಟಾಗಿ ಡಿಸ್ಪೋಸ್ ಮಾಡಬೇಕು. Got it? ಸಿಂಪಲ್ಲಾಗಿ ಡಿನ್ನರ್ಗೆ ಈ ಥರ ಟೊಮ್ಯಾಟೊ ಬಾತ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಅದ್ರ ಜೊತೆಗೆ ರಾಯ್ತ. ಸೊ ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ದೀಪಾವಳಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ please subscribe to my channel and see you guys in the next video. Until then, this is Chandini signing off. Bye.